ನೆಲಮಂಗಲ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹರ್ಷ ಸಮೂಹ ಸಂಸ್ಥೆ ತನ್ನದೇ ಆದಂತಹ ಒಂದು ಛಾಪನ್ನ ಮೂಡಿಸಿದೆ. ಶಾಲೆಗಳ ಪೈಕಿ ಬಹಳಷ್ಟು ಶಾಲೆಗಳು ಇವತ್ತು ನೆಲಮಂಗಲದಲ್ಲಿ ತಲೆ ಎತ್ತಿ ನಿಂತಿರುವಂಥದ್ದು. ಅದರಲ್ಲೂ ಖಾಸಗಿ ಶಾಲೆಗಳಲ್ಲಿ ತನ್ನ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅನ್ನುವಂತಹ ಕನಸನ್ನ ಪೋಷಕರು ಹೊತ್ತಿರ್ತಾರೆ. ಕಾರಣಾಂತರಗಳಿಂದ, ಆರ್ಥಿಕ ಪರಿಸ್ಥಿತಿ ಅಥವಾ ಅವರ ಬೇರೆ ಬೇರೆ ಸಮಸ್ಯೆಗಳಿಂದಾಗಿ ಅದನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಎಲ್ಲಾ ರೀತಿನಲ್ಲೂ ಪೋಷಕರಿಗೆ ಅನುಕೂಲ ಆಗ್ಬೇಕು ಅನ್ನುವಂತಹ ಒಂದು ಹಠವನ್ನು ತೊಟ್ಟು ದೃಢವಾದ ನಿರ್ಧಾರವನ್ನು ಮಾಡಿ ಆ, ಕೆಲವೇ ಕೆಲವು ಮಕ್ಕಳೊಂದಿಗೆ ಪ್ರಾರಂಭವಾದಂತಹ ಈ ಒಂದು ಹರ್ಷ ಸಮೂಹ ಸಂಸ್ಥೆ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಹೆಸರನ್ನ ಮಾಡಿರುವಂತದ್ದು. ನೆಲಮಂಗಲದಲ್ಲಿ ಪ್ರತಿಷ್ಠಿತ ಶಾಲೆಗಳಲ್ಲಿ ಯಾವ್ದಾದ್ರು ಶಾಲೆ ಇದೆ ಅಂತ ಹೇಳಿದ್ರೆ ಅದು ಮೊದಲ ಪೈಕಿ ಹರ್ಷ. ಯಾಕೆಂತ ಹೇಳಿದ್ರೆ ಅವರ ಪ್ರೆಸೆಂಟೇಶನ್ ಆಗಿರಬಹುದು, ವಿದ್ಯಾಭ್ಯಾಸದಲ್ಲಿ ಆ ಮಕ್ಕಳನ್ನ ನೋಡುವಂತಹ ರೀತಿ ಆಗಿರ್ಬೋದು, ಸಾಲದಕ್ಕೆ ಅವರ ಒಂದು ಸಮೂಹ ಸಂಸ್ಥೆಯನ್ನ ಹೊರತುಪಡಿಸಿ ಬೇರೆ ಬೇರೆ ನೆಲಮಂಗಲದ ಶಾಲೆಗಳ ಶಿಕ್ಷಕರನ್ನ ಕರೆಸಿ ಗೌರವಿಸೋದಾಗಿರ್ಬೋದು, ಶಾಲಾ ಮಕ್ಕಳನ್ನ ಆ ಅವರ ಶಾಲೆಗೆ ಕರೆಸಿ ಆಟ ಪಾಠಗಳಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಡುವಂತದ್ದಾಗಿರ್ಬೋದು, ಅಥವಾ ಅವರ ಶಾಲೆ ಮಕ್ಕಳನ್ನ ಬೇರೆ ಒಂದು ಶಾಲೆಗಳಿಗೆ, ಸರ್ಕಾರಿ ಶಾಲೆ ಆಗಿರ್ಬೋದು, ಬೇರೆ ಯಾವುದೇ ಶಾಲೆ ಆಗಿರ್ಬೋದು, ಅಲ್ಲಿಗೆ ಕಳಿಸಿ ಎಲ್ಲಾ ಮಕ್ಕಳ ಜೊತೆಯಲ್ಲಿ ಬೆರೆಯುವಂತ ಅವಕಾಶ ಮಾಡಿಕೊಡೋದಾಗಿರ್ಬೋದು. ಇಂತಹ ಹತ್ತು ಹಲವಾರು ಉದಾಹರಣೆಗಳನ್ನ ನಾನು ಕೊಡಬಲ್ಲೆ. ಅಂತಹ ಒಂದು ಸಮೂಹ ಸಂಸ್ಥೆ ಇವತ್ತು ತನ್ನ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವವನ್ನ ಮಾಡಿದೆ. ಬಹಳ ವಿಜೃಂಭಣೆಯಿಂದ ಆದಂತಹ ಈ ಒಂದು ವಾರ್ಷಿಕೋತ್ಸವ ತಾವೆಲ್ಲ ಈಗಾಗಲೇ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ. ಎಷ್ಟು ಅದ್ಭುತವಾದಂತಹ ಒಂದು ವೇದಿಕೆಯನ್ನ ಅಲಂಕಾರ ಮಾಡಲಾಗಿತ್ತು. ಆ ಶಾಲಾ ಮಕ್ಕಳ ಆ ಒಂದು ವೇದಿಕೆಯಲ್ಲಿ ಆ ಮಕ್ಕಳನ್ನು ನೋಡೋದಕ್ಕೆ ಎರಡು ಕಣ್ಣು ಬೇಕು. ಆ ಒಂದು ದೊಡ್ಡ ಮಟ್ಟದಲ್ಲಿ ವೇದಿಕೆಯನ್ನ ಅಲಂಕರಿಸಲಾಗಿತ್ತು. ಬಹಳ ಅದ್ಭುತ ಅಂತಾನೆ ಹೇಳ್ಬೋದು. ನೆಲಮಂಗಲ ತಾಲೂಕಿನ ಹರ್ಷ ಇಂಟರ್ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಹರ್ಷ ಉತ್ಸವ ತರಂಗ ಕಾರ್ಯಕ್ರಮದಲ್ಲಿ I P S ಅಧಿಕಾರಿ ಎಂ ಎನ್ ಅನುಚೇತ್ ಭಾಗವಹಿಸಿದ್ರು. ನೆಲಮಂಗಲ ಸಮೀಪದ ಕಂಬಯ್ಯನ ಪಾಳ್ಯದಲ್ಲಿರುವ ಹರ್ಷ ಸಂಸ್ಥೆಯಲ್ಲಿ ನಡೆದ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದ್ರು. ಹರ್ಷ ಸಂಸ್ಥೆಯ ಅಧ್ಯಕ್ಷ ಶಿವಕುಮಾರ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಮಾತನಾಡಿದ I P S ಅಧಿಕಾರಿ ಅನುಚೇತ್, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ ಹೆಚ್ಚು ಉಪಯೋಗಿಸ್ತಾ ಇದ್ದಾರೆ. ಈ ಬಗ್ಗೆ ಪೋಷಕರು ಬಹಳ ಹೆಚ್ಚಾಗಿ ನಿಗಾ ವಹಿಸಬೇಕು. ಬಹಳ ಅವಶ್ಯಕತೆ ಇದೆ ಈ ಒಂದು ನಿಗಾ ವಹಿಸೋದಕ್ಕೆ. ಹಾಗಾಗಿ ಪೋಷಕರು ಬ ಮಕ್ಕಳ ಮೇಲೆ ಬಹಳ ಒಂದು ನಿಗಾವನ್ನ ಇಡಬೇಕು ಅನ್ನೋದ್ರ ಜೊತೆಗೆ ಡಿಜಿಟಲ್ ಅರೆಸ್ಟ್, ಸೈಬರ್ ಕ್ರೈಮ್ ವಂಚನೆ ಸಹ ಒಳಗಾಗ್ತಾ ಇದ್ದಾರೆ. ಇದರಿಂದ ಸಹ ಮಕ್ಕಳನ್ನ ತಪ್ಪಿಸ್ಬೇಕು. ಎಲ್ಲರೂ ಜಾಗೃತ ವಹಿಸಿ ಪೊಲೀಸರ ಜೊತೆ ಸಹಕರಿಸುವಂತೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಹರ್ಷ ಉತ್ಸವ ತರಂಗ ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು, ಪುಟಾಣಿ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ತನ್ನತ್ತ ಸೆಳೆಯುವಲ್ಲಿ ಒಂದು ಸಫಲತೆಯನ್ನ ಕಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.